ಭಾರತಕ್ಕೆ ಟ್ಯಾರಿಫ್ ಹಾಕೋದಿಕ್ಕೆ ಹೊರಟಿದ್ದ ಹಗ್ಗ ಈಗ ಟ್ರಂಪ್ ರ ಮತ್ತು ಅಮೆರಿಕದ ಕುತ್ತಿಗೆಗೆ ಸುತ್ತಿಕೊಂಡಿದೆ. ಯಾವಾಗ ಶಾಂಘೈ ಕೋಆಪರೇಷನ್ ಸಮಿಟ್ ಆಯ್ತೋ, ಭಾರತದ ಜಲ್ವಾಗೆ 40 ದೇಶಗಳು ಫಿದಾ ಆಗಿರೋದು. ಇವೆಲ್ಲ ಈಗ ಭಾರತದ ಬೆನ್ನಿಗೆ ನಿಂತಿದ್ದಾವೆ. ಟ್ಯಾರಿಫ್ ವಿರುದ್ಧ ಅಮೆರಿಕದ ವಸ್ತುಗಳ ಬಹಿಷ್ಕಾರ ಭಾರತದಲ್ಲಷ್ಟೇ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಶುರುವಾಗಿದೆ. ಈ ಕಡೆ ಮೋದಿ ಜಪಾನ್ಗೆ ಎಂಟ್ರಿ ಆಗಿ ವಾಪಸ್ ಬರ್ತಾ ಇದ್ದಂತೆ ನೂರಾರು ಬಿಲಿಯನ್ ಡಾಲರ್ ಅಮೆರಿಕದಲ್ಲಿ ಇನ್ವೆಸ್ಟ್ ಮಾಡ್ತೇನೆ ಅಂತ ಆಣೆ ಪ್ರಮಾಣ ಮಾಡಿತ್ತು ಜಪಾನು. ಈಗ ಅದನ್ನ ಬಂದ್ ಮಾಡಿದೆ. ಆ ಎಲ್ಲ ಹಣ ಈಗ ಭಾರತಕ್ಕೆ ಹರಿದು ಬರ್ತಾ ಇದೆ. ಮುಂಬರುವ 10 ವರ್ಷಗಳಲ್ಲಿ ನೂರಾರು ಬಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡ್ತಾ ಇದೆ ಜಪಾನ್. ನಿನ್ನೆ ನಾನೇ ನಿಮಗೆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಅಮೆರಿಕದಲ್ಲಿ ಅಲ್ಲಿನ ಸೆನೆಟ್ ನಲ್ಲಿ ಸಂಸದರೇ ಟ್ರಂಪ್ ನೀತಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಟ್ರಂಪ್ ರನ್ನ ಅಧಿಕಾರದಿಂದ ಇಳಿಸಬೇಕು ಅನ್ನುವ ಪ್ರಯತ್ನಗಳು ಆಲ್ರೆಡಿ ಶುರುವಾಗೋಗಿದೆ. ಪ್ರತಿಪಕ್ಷ ನೋ ಕಾನ್ಫಿಡೆನ್ಸ್ ಮೋಷನ್ ತಂದಿದೆ ಟ್ರಂಪ್ ವಿರುದ್ಧ. ಅದು ಸಮಯ ನೋಡಿ ರಿಪಬ್ಲಿಕನ್ ಪಕ್ಷ, ಟ್ರಂಪ್ ರ ಪಕ್ಷದ 13 ಸಂಸದರು ಪಕ್ಷಕ್ಕೆ ರಾಜೀನಾಮೆ ಕೊಡ್ತಾ ಇದ್ದಾರೆ ಟ್ರಂಪ್ ರ ಟ್ಯಾರಿಫ್ ನೀತಿಯ ವಿರುದ್ಧ. ಇದು ಅಲ್ಲಿಯ ಅಮೆರಿಕದ ಪ್ರತಿಪಕ್ಷಗಳಿಗೆ ಬ್ರಹ್ಮಾಸ್ತ್ರ. ಟ್ರಂಪ್ ರಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ದಿಕ್ಕು ತೋಚದಂತಾಗಿದೆ. ಭಾರತಕ್ಕೆ ಹಾಕಿದ್ದ ಒಂದೊಂದೇ ಟ್ಯಾರಿಫ್ ನ ವಾಪಸ್ ಪಡಿತಾ ಇದ್ದಾರೆ. ಭಾರತದಿಂದ ಅಮೆರಿಕಕ್ಕೆ ಸಪ್ಲೈ ಆಗ್ತಾ ಇದ್ದ ಮೆಡಿಸಿನ್ಗೂ ಟ್ಯಾರಿಫ್ ಹಾಕೋದಕ್ಕೆ ಹೊರಟಿದ್ರು ಟ್ರಂಪ್. ಯಾವಾಗ ಅಲ್ಲಿಯ ಜನನೇ ಜಾಡ್ಸೋದಕ್ಕೆ ಶುರು ಮಾಡಿದ್ರು, ಮೆಡಿಸಿನ್ಗೆ ಹಾಕಬೇಕಿದ್ದ ಟ್ಯಾರಿಫ್ ನ ವಾಪಸ್ ಪಡೆದಿದೆ ಅಮೆರಿಕ. ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಗಳೇನು ಭಾರತದಿಂದ ಹೋಗುತ್ತೆ, ಅದಕ್ಕೂ ಟ್ಯಾರಿಫ್ ಇಲ್ಲ. ಭಾರತದಿಂದ ಹೋಗೋ ಐಫೋನ್ಗೆ ಟ್ಯಾರಿಫ್ ಇಲ್ಲ. ನೋಡ್ತಾ ಇರಿ, ಈಗೇನ್ ಟೆಕ್ಸ್ಟೈಲು, ಜೆಮ್ಸ್ ಅಂಡ್ ಜುವೆಲರೀಸು, ಚರ್ಮ, ಪಾದರಕ್ಷೆಗಳ ಮೇಲೆ ಟ್ಯಾರಿಫ್ ಹಾಕಿದಾರಲ್ಲ, ಅದನ್ನು ಸಹ ಒಂದೊಂದಾಗಿ ವಾಪಸ್ ಪಡೀತಾರೆ. ಈ ಭಯ ಟ್ರಂಪ್ ರಿಗೆ ಯಾವಾಗಿಂದ ಶುರುವಾಯ್ತು? ಮೋದಿ ಜಪಾನ್ಗೆ ಹೋಗಿ ಅಲ್ಲಿಂದ ಚೈನಾಕ್ಕೆ ಶಾಂಘೈ ಕೋಆಪರೇಷನ್ ಸಮಿಟ್ ಅಟೆಂಡ್ ಆಗೋದಕ್ಕೆ ಪ್ರಯಾಣ ಬೆಳೆಸಿದ ತಕ್ಷಣ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡಿತ್ತು ಅಮೆರಿಕ. ಅದು ನಿನ್ನೆ ನಡೆದಂತಹ ಚೈನಾದ ಶೃಂಗಸಭೆಯಲ್ಲಿ ಹೊರಬಂದಂತಹ ಚಿತ್ರಗಳನ್ನು ನೋಡಿ ಟ್ರಂಪ್ ರ ಹೊಟ್ಟೆನಲ್ಲಿ ಇಟ್ಟು ಕುಟ್ಟಿದಂತಾಗಿದೆ. RIC, Russia India China cooperation ಮರುಜನ್ಮ ತಾಳ್ತಾ ಇದೆ. ಶಾಂಘೈ ಕೋಆಪರೇಷನ್ ನಲ್ಲಿ ಮೋದಿ, ಪುಟಿನ್, ಕ್ಸಿ ಜಿನ್ಪಿಂಗ್ ರ ಫೋಟೋ ನೋಡಿ ಅಕ್ಷರಶಃ ಬೆವತೋಗ್ಬಿಟ್ಟಿದ್ದಾರೆ ಟ್ರಂಪ್. ಹಾಗಾಗಿ ಈಗ ಭಾರತಕ್ಕೆ ಹಾಕಿರ್ತಕ್ಕಂತ ಟ್ಯಾರಿಫ್ ನ ವಾಪಸ್ ಪಡೆಯೋ ನಿರ್ಣಯ ಆಗಿದೆ. ಈ ಹಿಂದೆ ಭಾರತದಿಂದ ಹೋದಂತ ಅಕ್ಕಿಯನ್ನ ಗುಣಮಟ್ಟ ಸರಿ ಇಲ್ಲ ಅಂತ ಇಲ್ಲ ಸಲ್ಲದ ಕಾರಣ ಕೊಟ್ಟು ವಾಪಸ್ ಕಳಿಸಿತ್ತಲ್ಲ ಅಮೆರಿಕ, ಈಗ ಅದೇ ಅಮೆರಿಕದ ಅಕ್ಕಿಯನ್ನ ಜಪಾನ್ ಸಹ ತಿರಸ್ಕಾರ ಮಾಡಿದೆ. ಅಷ್ಟೇ ಅಲ್ಲ, ಕ್ವಾಡ್ನ ಮತ್ತೊಂದು ಸದಸ್ಯ ರಾಷ್ಟ್ರ ಆಸ್ಟ್ರೇಲಿಯಾ, ನಾವು ಸಹ ನಿಮ್ಮಿಂದ ಯಾವುದೇ ರಕ್ಷಣಾ ಉಪಕರಣಗಳನ್ನ ಖರೀದಿ ಮಾಡಲ್ಲ, ಟ್ರಂಪ್ಗೆ ಮುಖಕ್ಕೆ ಹೊಡೆದಂತೆ ಹೇಳಿದೆ ಆಸ್ಟ್ರೇಲಿಯಾ. ಈಗಾಗಲೇ ಅಮೆರಿಕದ ಕೂಲ್ ಡ್ರಿಂಕ್ಸ್ ಕಂಪನಿಗಳ ಮೇಲೆ ನಿರ್ಬಂಧ ಹೇರೋದಕ್ಕೆ ರೆಡಿಯಾಗಿದೆ ಭಾರತ. ಅಮೆರಿಕದ ಸೋಯಾಬೀನು, ಕ್ಯಾಲಿಫೋರ್ನಿಯಾ ಬಾದಾಮ್ ಇವ್ಯಾವುದಕ್ಕೂ ಭಾರತದ ಮಾರ್ಕೆಟ್ಗೆ ನೋ ಎಂಟ್ರಿ. ಇದೆಲ್ಲದರಿಂದ ಈಗ ಅಮೆರಿಕ ಜನರ ಕೆಂಗಣ್ಣು ಟ್ರಂಪ್ ಮೇಲೆ ಬಿದ್ದಿದೆ. ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರು ಅನ್ನುವಂತೆ ಈ ವಯ್ಯನಿಗೆ ಯಾಕೆ ಬೇಕಾಗಿತ್ತು ಭಾರತದ ವಿರೋಧ ಕಟ್ಟಿಕೊಳ್ಳೋದು?
ಜೆಲನ್ಸ್ಕಿ ಯಾವ ರೀತಿ ಪುಟಿನ್ ರಿಂದ ನಮ್ಮನ್ನು ಬಚಾವ್ ಮಾಡಿ ಅಂತ ಮೋದಿ ಕಾಲಿಡಿದ್ರು, ಅದೇ ರೀತಿ ಈಗ ಅಮೆರಿಕ ದಯಮಾಡಿ ರಷ್ಯಾ ಮತ್ತು ಚೀನಾದ ತೆಕ್ಕೆಗೆ ಹೋಗಬೇಡಿ, ಟ್ಯಾರಿಫ್ ನ ಬೇಕಾದ್ರೆ ವಾಪಸ್ ಪಡೀತೀವಿ ಅಂತ ಕಾಲಿಡಿದು ಕ್ಷಮೆ ಕೇಳ್ತಾ ಇದ್ದಾರೆ ಟ್ರಂಪ್ ಮತ್ತು ಅಮೆರಿಕ. ಅದರಲ್ಲೂ ಶಾಂಘೈ ಕೋಆಪರೇಷನ್ ನಲ್ಲಿ ಮೋದಿ, ಪುಟಿನ್ ಮತ್ತು ಕ್ಸಿ ಜಿನ್ಪಿಂಗ್ ರ ಕೆಮಿಸ್ಟ್ರಿ ನೋಡಿ ಅಮೆರಿಕನ್ನರು ಹೊಟ್ಟೆ ಉರ್ಕೊಳ್ತಾ ಇದ್ದಾರೆ. ನಮ್ಮ ಮಿತ್ರನಾಗಿದ್ದ ಭಾರತದ ಶತ್ರುತ್ವವನ್ನ ಕಟ್ಟಿಕೊಂಡಂಗಾಯ್ತು. ನಮ್ಮ ಬಣದಲ್ಲೂ ಇರ್ಲಿಲ್ಲ, ಅಟ್ಲೀಸ್ಟ್ ಅಮೆರಿಕದ ಬಣದಲ್ಲಿ ಇಲ್ದೇ ಹೋದ್ರೂ ಅಮೆರಿಕನ ವಿರೋಧ ಮಾಡ್ತಾ ಇರ್ಲಿಲ್ಲ ಭಾರತ. ಏಷ್ಯಾದಲ್ಲಿ ಚೈನಾನ ಎದುರಿಸಬೇಕು ಅಂದ್ರೆ ಭಾರತದ ಸಹಕಾರ ಬೇಕೇ ಬೇಕು. ಟ್ರಂಪ್ ರ ಎಡವಟ್ಟು ನೀತಿಯಿಂದಾಗಿ ಭಾರತ ಈಗ ಚೈನಾ ಮತ್ತು ರಷ್ಯಾದ ತೆಕ್ಕೆಗೆ ಜಾರಿದೆ. ಈ ವ್ಯಕ್ತಿನ ಆದಷ್ಟು ಬೇಗ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಅಮೆರಿಕದೆಲ್ಲೆಡೆ ಕೂಗುಗಳು ಕೇಳಿ ಬರ್ತಾ ಇದ್ದಾವೆ. ಜಲನ್ಸ್ಕಿ ಅಂತೂ ಮೋದಿ ಅವರಿಗೆ ಅಲವತ್ಕೊಂಡ್ಬಿಟ್ಟಿದ್ದಾರೆ. ಹೇಗಾದ್ರೂ ಮಾಡಿ ಪುಟಿನ್ ಮತ್ತು ನಮ್ಮ ನಡುವಿನ ಯುದ್ಧನ ನಿಲ್ಲಿಸಿ, ಈ ಬಡಪೋಲೆ ಟ್ರಂಪ್ ನ ನಂಬಿಕೊಂಡು ನಾನು ಸರ್ವನಾಶ ಆದೆ, ಸತ್ಯನಾಶ ಆಗೋದೆ, ಹೇಗಾದ್ರೂ ಮಾಡಿ ರಷ್ಯಾದಿಂದ ನಮ್ಮನ್ನ ಕಾಪಾಡಿ ಅಂತ ಅಲವತ್ಕೊಂಡಿದ್ದಾರೆ ಜೆಲನ್ಸ್ಕಿ ಮೋದಿಯವರ ಬಳಿ. ನಿಮಗೆ ನೆನಪಿರಲಿ, ಜೆಲನ್ಸ್ಕಿ ಭಾರತಕ್ಕೆ ಬರ್ತಾ ಇದ್ದಾರೆ, ಆ ಕಡೆ ಪುಟಿನ್ ಸಹ ಭಾರತಕ್ಕೆ ಬರ್ತಾ ಇದ್ದಾರೆ. ಜೆಲನ್ಸ್ಕಿ ಮತ್ತು ಪುಟಿನ್ ಇಬ್ರು ನಂಬುವ ಅಂತಾರಾಷ್ಟ್ರೀಯ ನಾಯಕರು ಯಾರಾದ್ರೂ ಇದ್ರೆ ಅದು ಮೋದಿ ಮಾತ್ರ. ಚೀನಾನ ಪುಟಿನ್ ನಂಬ್ತಾರೆ, ಆದ್ರೆ ಜೆಲನ್ಸ್ಕಿ ನಂಬಲ್ಲ. ಅಮೆರಿಕನ ಜೆಲನ್ಸ್ಕಿ ನಂಬ್ತಾರೆ, ಆದ್ರೆ ರಷ್ಯಾ ನಂಬಲ್ಲ. ಭಾರತದ ವಿಚಾರಕ್ಕೆ ಬಂದ್ರೆ ಎರಡೂ ದೇಶಗಳು ಭಾರತವನ್ನು ನಂಬುತ್ತವೆ. ಈಗ ರಿಯಲೈಸೇಷನ್ ಆಗಿದೆ ಉಕ್ರೇನ್ಗೆ, ಯುದ್ಧ ನಿಲ್ಲಿಸುವ ತಾಕತ್ತು ಯಾರಿಗಾದ್ರೂ ಇದ್ರೆ ಅದು ಭಾರತಕ್ಕೆ ಮಾತ್ರ. ಇನ್ನೊಂದು ಕಾಮಿಡಿ ವಿಚಾರ ಏನಪ್ಪಾ ಅಂದ್ರೆ, ಮೋದಿ ಯಾವಾಗ ಚೈನಾಕ್ಕೆ ಹೋಗಿ ಶಾಂಘೈ ಮೀಟಿಂಗ್ ಅಟೆಂಡ್ ಮಾಡಿದ್ರು, ಅದರ ಸಕ್ಸಸ್ಫುಲ್ ಚಿತ್ರಗಳು, ವಿಡಿಯೋಗಳು ಹೊರಗ್ ಬಂದ್ವೋ, ಆ ಕಡೆ ಅಮೆರಿಕ ಸಹ ಮೆತ್ತಗಾಗಿ ಹೋಯ್ತು. ಅಮೆರಿಕದ ವಿದೇಶಾಂಗ ಸಚಿವರೇ ಟ್ವೀಟ್ ಮಾಡಿ ಹೇಳಿದ್ದಾರೆ, 21ನೇ ಶತಮಾನದಲ್ಲಿ ಭಾರತ ಮತ್ತು ಅಮೆರಿಕದ ಸಂಬಂಧ ಸಾಕಷ್ಟು ಎತ್ತರಕ್ಕೋಗಿದೆ. ಭಾರತ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರು, ಅದನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಪ್ರಯತ್ನವನ್ನ ಅಮೆರಿಕ ಮಾಡುತ್ತೆ. ನಾವು ಭಾರತದ ಜೊತೆಗೆ ಸಹಕಾರ, ಸ್ನೇಹ ಬಯಸ್ತೇವೆ ಅಂತ ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರೂಬಿಯೋ ಟ್ವೀಟ್ ಮಾಡ್ತಾರೆ. ಟ್ಯಾರಿಫ್ ಹಾಕುವಾಗ ಈ ಸ್ನೇಹ, ಮಿತ್ರತ್ವ ಎಲ್ಲೋಗಿತ್ತು ಅಂದ್ರೆ ಒಳೊಳಗೆ ಭಯ ಸ್ಟಾರ್ಟ್ ಆಗಿದೆ ಅಮೆರಿಕಕ್ಕೆ. ಎಲ್ಲಿ ಭಾರತ, ಚೀನಾ ಮತ್ತು ರಷ್ಯಾ ಮೂರೂ ಸೇರಿ ನಮಗೆ ಬಗಣಿಗೂಟ ಹೊಡೆದು ಬಿಡ್ತಾರೋ. ಇವ್ರ ಪ್ಲಾನ್ ಏನ್ ಮಾಡಿದ್ದು, ನಾವು ಭಾರತಕ್ಕೆ ಟ್ಯಾರಿಫ್ ಹಾಕೋದ್ರಿಂದ ಚೈನಾದಿಂದಲೂ ಭಾರತ ದೂರ ಆಗುತ್ತೆ. ಯಾಕಂದ್ರೆ ಚೈನಾ ಮತ್ತು ಭಾರತಕ್ಕೆ ಆಗಿ ಬರೋದಿಲ್ಲ. ಪ್ಲಸ್ 25% ಪೆನಾಲ್ಟಿ ಹಾಕೋದ್ರಿಂದ ರಷ್ಯಾದಿಂದಲೂ ದೂರ ಆಗುತ್ತೆ ಭಾರತ. ಆದ್ರೆ ಆಗಿದ್ದೆಲ್ಲ ಉಲ್ಟಾ. ರಷ್ಯಾ ಭಾರತದ ಸಂಬಂಧ ಅಳಿಸುವ ಬದಲು ಮತ್ತಷ್ಟು ಬಿಗಿಯಾಯಿತು. ಶತ್ರುಗಳಂತಿದ್ದ ಭಾರತ ಮತ್ತು ಚೀನಾ ಪರಸ್ಪರ ವ್ಯಾಪಾರ ವಹಿವಾಟನ್ನೇ ಶುರು ಮಾಡಿಬಿಟ್ವು. ನೊಬೆಲ್ ಪೀಸ್ ಪ್ರೈಸ್ ಟ್ರಂಪ್ಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ RIC Russia, India ಮತ್ತು ಚೈನಾ ಮೂರೂ ದೇಶಗಳನ್ನು ಒಂದು ಮಾಡಿದ್ದಕ್ಕೆ ನೊಬೆಲ್ ಪ್ರೈಸ್ ಕೊಡ್ಲೇಬೇಕು. ಶಾಂಘೈ ಕೋಆಪರೇಷನ್ ಆದ ನಂತರ ಅಮೆರಿಕದ ಮೀಡಿಯಾದಲ್ಲಿ ಮೋದಿ, ಪುಟಿನ್, ಕ್ಸಿ ಜಿನ್ಪಿಂಗ್ ಫೋಟೋಗಳೇ ರಾರಾಜಿಸ್ತಾ ಇದ್ದಾವೆ. ಈ ಬದಲಾವಣೆಗೆ ಕಾರಣವಾದ ಕೆಲವು ಚಿತ್ರಗಳಿದಾವೆ. ಇಲ್ಲಿ ನೋಡಿ, ತಿರಂಗ ಇದೆ, ಮೋದಿ ಮಾತಾಡ್ತಾ ಇದ್ದಾರೆ, ಆ ಕಡೆ ಕ್ಸಿ ಜಿನ್ಪಿಂಗ್ ಮತ್ತು ಪುಟಿನ್ ಇಬ್ರು ನಿಂತು ಆಲಿಸ್ತಾ ಇದ್ದಾರೆ. ಇದನ್ನ ನೋಡಿ ತಡ್ಕೊಳ್ಳೋದಕ್ಕೆ ಸಾಧ್ಯನಾ ಅಮೆರಿಕ?
ಈ ಚಿತ್ರ ನೋಡಿ, ಮಧ್ಯ ಮೋದಿ, ಆಚೆ ಈಚೆ ಕ್ಸಿ ಜಿನ್ಪಿಂಗ್ ಮತ್ತು ಪುಟಿನ್. ಇವ್ಯಾವುದು ಸಾಮಾನ್ಯ ಅಲ್ಲ. ಚಿತ್ರ ಒಂದಿರ್ಬೋದು, ಆದ್ರೆ ಅದು ಕೊಡೋ ಸಂದೇಶಗಳು ನೂರಾರು. ಅಮೆರಿಕದ ಮಾಧ್ಯಮಗಳಲ್ಲೇ ವರದಿಯಾಗ್ತಾ ಇದೆ. ಇನ್ನು ಮುಂದೆ America no more super power. ಅಮೆರಿಕದ ಸ್ಥಾನನ ಭಾರತ, ರಷ್ಯಾ ಮತ್ತು ಚೀನಾ ತುಂಬಿಯಾಗಿದೆ ಅಂತಾನೆ ವಿಶ್ಲೇಷಣೆಗಳಾಗ್ತಾ ಇದಾವೆ. ಇದಕ್ಕೆಲ್ಲ ಕಾರಣ ಟ್ರಂಪ್ ರ ತಪ್ಪು ನಿರ್ಧಾರಗಳು. ಅಲ್ಲಿಯ ವಿರೋಧ ಪಕ್ಷ ಅಂತೂ ಮುರಿದು ಬೀಳ್ತಾ ಇದೆ ಟ್ರಂಪ್ ಮೇಲೆ. ಈ ಚಿತ್ರ ನೋಡಿ, ನಡುವೆ ಮೋದಿ, ಅಕ್ಕಪಕ್ಕ ಪುಟಿನ್ ಮತ್ತು ಕ್ಸಿ ಜಿನ್ಪಿಂಗ್ ನಡೆದುಕೊಂಡು ಬರ್ತಾ ಇರೋದು. ಇವೆಲ್ಲವನ್ನು ನೋಡಿದ ಮೇಲೂ ನೀವು ಭಾರತ ಟ್ರಂಪ್ಗೆ ಸರೆಂಡರ್ ಅಂತೀರಾ, ಮೋದಿ ಟ್ರಂಪ್ಗೆ ಸರೆಂಡರ್ ಅಂತೀರಾ? ಅದಕ್ಕೆ ಹೇಳೋದು ಎಜುಕೇಶನ್ ಇಂಪಾರ್ಟೆಂಟು. ನಮ್ಮ ರಾಹುಲ್ ಗಾಂಧಿ ಅವರಿಗೆ 99 ಸೋಲುಗಳ ನಂತರ ಸಹ ಬುದ್ಧಿನೇ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ರಾಹುಲ್ ಗಾಂಧಿ ಅವರು ದೇಶದ ಪರವಾಗಿದಾರ ಅಥವಾ ವಿರುದ್ಧವಾಗಿದಾರ ಅನ್ನೋದಕ್ಕೆ ಕ್ಲಾರಿಟಿ ಕೊಡ್ಬೇಕು. ಮೋದಿ ಸರೆಂಡರ್ ಆಗೋದಾಗಿದ್ರೆ 50% ಟ್ಯಾರಿಫ್ ಯಾಕೆ ಹಾಕಿಸ್ಕೊಳ್ತಾ ಇದ್ರು? ಈ ಚಿತ್ರಗಳನ್ನು ನೋಡಿದ ಮೇಲೂ ನೀವು ಮೋದಿ ಸರೆಂಡ್ರು, ಭಾರತ ಸರೆಂಡರ್ ಅಂತೀರಾ? ಇಲ್ಲಿ ಸರೆಂಡರ್ ಆಗಿರೋದು ಮೋದಿ ಅಲ್ಲ, ಮೋದಿ ಮತ್ತು ಭಾರತಕ್ಕೆ ಅಮೆರಿಕ ಮತ್ತು ಟ್ರಂಪ್ ಸರೆಂಡರ್ ಆಗಿರೋದು. ಮೊದಲೇ ಡೊನಾಲ್ಡ್ ಟ್ರಂಪ್ ರ ಆರೋಗ್ಯ ಸ್ಥಿತಿ ಸರಿಯಾಗಿಲ್ಲ. ಈ ಚಿತ್ರ ಮತ್ತು ವಿಡಿಯೋಗಳನ್ನು ನೋಡಿದ ಮೇಲೆ ನಿದ್ದೆ ಅಂತೂ ಗಾಯಬಾಗೋಗ್ಬಿಟ್ಟಿರುತ್ತೆ. ಗಣಪತಿ ಮಾಡೋದಕ್ಕೋಗಿ ಅವ್ರ ಅಪ್ಪನ್ ಮಾಡಿದ್ನಲ್ಲ, ನಾನು ಟ್ಯಾರಿಫ್ ಹಾಕೋದ್ರಿಂದ ಭಾರತ ಚೀನಾ ಮತ್ತು ರಷ್ಯಾದಿಂದ ದೂರ ಆಗುತ್ತೆ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸುತ್ತೆ, ಇದರಿಂದ ಉಕ್ರೇನ್ ವಾರ್ಗೆ ಫಂಡ್ ಆಗೋದು ನಿಲ್ಲುತ್ತೆ, ರಷ್ಯಾ ನಮ್ಮ ಮುಂದೆ ಮಂಡಿಯೂರಿ ಶರಣಾಗುತ್ತೆ, ಇದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದವರು. ಆದ್ರೆ ಆಗಿದ್ದು ಉಲ್ಟಾ. ನನ್ನಲ್ಲೇ ಏನಾದ್ರೂ ನ್ಯೂನತೆ ಇದೆಯಾ ಅಂತ ತಲೆ ಕೆರ್ಕೊಂಡು ಬಟ್ಟೆ ಹರ್ಕೊಂಡು ಯೋಚನೆ ಮಾಡ್ತಾ ಇದಾರೆ ಟ್ರಂಪ್ ಹಗಲು ರಾತ್ರಿ. ಸಹಜವಾಗಿ ನಿದ್ದೆ ಬರೋದೆಲ್ಲಿಂದ? ನೀವು ಬೇಡ, ನಿಮ್ಮ ಸಹವಾಸವೂ ಬೇಡ, ಕ್ವಾಡ್ ಮೀಟಿಂಗು ಬೇಡ, ಅದರಲ್ಲಿ ಕಡಿದು ಕಟ್ಟೆ ಹಾಕಿರೋದು ಅಷ್ಟೇ ಇದೆ. ನಿಮ್ಮ ಮಿತ್ರತ್ವಕ್ಕಿಂತ ಶತ್ರುತ್ವನೇ ಲೇಸು, ನಿಮಗೊಂದು ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾ ಇದೆ ಭಾರತ ಅಮೆರಿಕಕ್ಕೆ. ಶಾಂಘೈ ಕೋಆಪರೇಷನ್ ನಂತರ ಮೋದಿಯ ಜಲ್ವಾ, ಭಾರತದ ಜಲ್ವಾ ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪಾಗಿದೆ. ಬುಡಕ್ಕೆ ಬೆಂಕಿ ಬಿದ್ದಾಗಿದೆ. ಅದನ್ನ ಆರಿಸುವ ಉದ್ದೇಶದಿಂದನೇ ಅಮೆರಿಕದ ವಿದೇಶಾಂಗ ಸಚಿವರು ನಮ್ಮ ಮತ್ತು ಭಾರತದ ಸಂಬಂಧ, ನಮ್ಮ ಮತ್ತು ಭಾರತದ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ, ಭಾರತ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರು ಅಂತೆಲ್ಲ ಟ್ವೀಟ್ ಮಾಡೋದು. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ ಮಾಡೋದಾದ್ರೂ ಏನು? ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.